ಮಿನಿ ಟ್ಯಾಕ್ಟ್ರಿ ತಗೋಬೇಕು ಅಂದ್ರೂ 3ರಿಂದ 4 ಲಕ್ಷ ರೂಪಾಯಿ ಬಂಡವಾಳ ಬೇಕು. ಇದಕ್ಕೆ ಅಷ್ಟೊಂದು ಬಂಡವಾಳ ಅವಶ್ಯಕತೆ ಇರಲ್ಲ ಸರ್. ಇದು ಅತಿ ಕಡಿಮೆ ಬೆಲೆ ಸರ್. ಇದು ಆರಾಮಾಗಿ ಒಬ್ಬ ಸಣ್ಣ ರೈತ ಕೆಲಸ ಮಾಡ್ಕೊಂಡ್ ಬರ್ಬೋದು. ಡೀಸೆಲ್ ಕನ್ಸಂಪ್ಷನ್ ಬಂದ್ಬಿಟ್ಟು ಇದು ಒಂದು ಗಂಟೆಗೆ 1.25 ಲೀಟರ್ ಕುಡಿಯುತ್ತೆ ಸರ್. ಫ್ರಂಟಿಗೂ ಗೇರ್ ಸಿಸ್ಟಮ್ ಇದೆ, ಬ್ಯಾಕಿಗೂ ಗೇರ್ ಸಿಸ್ಟಮ್ ಇದೆ. ಏನು ತೊಂದರೆ ಆಗಲ್ಲ ಸರ್. ರೈತರಿಗೆ ಮೈ ಭಾರ ಅಂತಾನೆ ಅನ್ಸಲ್ಲ. ಯಾವ ತರ ಬೇಕೋ ಆ ತರಕ್ಕೆ ರೋಟ್ರನ್ನ ಸೈಜು ಆ ತರಕ್ಕೆ ಮಾಡ್ಕೊಂಡು, ಸಾಲ್ ಎಷ್ಟಿದೋ ಎಲ್ಲ ಪಿನ್ ಸಿಸ್ಟಮ್ ಇದೆ, ಆ ಥರ ಮಾಡ್ಕೊಂಡು ಹೊಡಿಬೋದು ಸರ್. ಒಂದು ಸಿದ್ದೇಶ್ವರ ಅಗ್ರಿ ಸ್ಪೇರ್ಸ್ ಕಡೂರ್ ಅಂತ. ನಾವು ಇವಾಗ ಮಿನಿ ಟ್ರ್ಯಾಕ್ಟರ್ನ ಇಂಟ್ರೊಡ್ಯೂಸ್ ಮಾಡ್ತೀವಿ ನಮ್ಮ ಶಾಪಿಂದ. ಇದ್ರ ಸ್ಪೆಷಾಲಿಟಿ ಏನು ಅಂತಂದ್ರೆ, ಡೀಸೆಲ್ ಇಂಜಿನ್ ಬರ್ತಿದೆ 9 HP, 10 HP ಅಂತ. ಅದು ರೈತರು ತುಂಬಾ ವೈಬ್ರೇಷನ್ ಬರುತ್ತೆ ಅಂತ ಹೇಳ್ತಾರೆ. ತುಂಬಾ ಹೊಡಿಯೋಕ್ಕಾಗಲ್ಲ, ವೈಬ್ರೇಷನ್ನು ತುಂಬ ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಅದ್ರ ಪರವಾಗಿ ವೈಬ್ರೇಷನ್ ಕೈಗೆ ಏನು ಬರಬಾರ್ದು ಅಂತ ಪವರ್ ಸ್ಟೇರಿಂಗ್ ಮಾಡಿಬಿಟ್ಟು ಸೀಟ್ ಮಾಡಿದೀವಿ ನಾವು. ಈ ಥರ ಸೀಟ್ ಮಾಡಿದ್ದೀವಿ. ಕುತ್ಕೊಂಡು ಆರಾಮಾಗಿ front back four wheel drive sir. ಫ್ರಂಟಿಗೂ gear system ಇದೆ, ಬ್ಯಾಕಿಗೂ ಗೇರ್ ಸಿಸ್ಟಮ್ ಇದೆ, with brakes, four wheel drive. Rotor ನೋಡ್ಬೋದು ನೀವು, ಇಷ್ಟಾಗಲ ಬರುತ್ತೆ ರೋಟ್ರು. 40 ಬ್ಲೇಡ್ಸ್ ಬರುತ್ತೆ ಸರ್ ರೋಟ್ರು. ಹೌದು ಸರ್, 40 ಬ್ಲೇಡ್ಸ್ ರೋಟ್ರು ಬರುತ್ತೆ. ಇದನ್ನ ಫ್ರಂಟಿಗಾರು ಹಾಕೋಬಹುದು ರೋಟ್ರನ್ನ, ಬ್ಯಾಕಿಗಾರು ಹಾಕೋಬಹುದು. ಅವ್ರು ಫ್ರಂಟಿಗೆ ರೋಟ್ರು ಹಾಕೊಂಡ್ರೆ ಬ್ಯಾಕಿಗೆ ಈ ಥರ ವೀಲ್ಸ್ ಹಾಕೋಬೇಕಾಗುತ್ತೆ. ಸ್ಪೈರಲ್ ವೀಲ್ ಅಂತ ಬರುತ್ತೆ ಇದು. ಸ್ಪೈರಲ್ ವೀಲ್ ಹಾಕೋಬಹುದು ಇದನ್ನ. ಇದನ್ನ ಬ್ಯಾಕಿಗಾರು ಹಾಕೋಬಹುದು. ಅದು ಬೇಡ ಅಂತಂದ್ರೆ ಈ ಥರ ಫ್ಲೈ ವೀಲ್ ಥರ ಇದು ಫ್ಯಾನ್ ಟೈಪ್ ವೀಲ್ ಅಂತ ಬರುತ್ತೆ ಇದು. ಇದನ್ನು ಹಾಕೋಬಹುದು ಸರ್ ಇದನ್ನ. ಇದು ಸಾಲೊಳಗೆ ಇದು ಅಗ್ಲ ಆಗಿದೆ ಫ್ರಂಟು, ಫ್ರಂಟ್ ಮಾತ್ರ ಇಷ್ಟು ಹೋಗ್ಬೇಕು, ಹಿಂದ್ಗಡೆ ಏನು ಬೇಡ ಅಂದವರು ಇದನ್ನ ಹಾಕೋಬಹುದು ಸರ್. ಇದು ಫುಲ್ ಇಂಪ್ಲಿಮೆಂಟ್ಸ್ ಇದು ಕೊಡ್ತೀವಿ. ಇದು ವಿತ್ ಹೆಡ್ಲೈಟ್ ಸರ್. ಇದು with headlight, 12 HP diesel engine ಬರುತ್ತೆ ಇದು. ಸೆಲ್ಫ್ ಸ್ಟಾರ್ಟ್ ಸರ್ ಇದು. ಫೀಚರ್ಸ್ ಏನು ತೊಂದರೆ ಆಗಲ್ಲ ಸರ್. ರೈತರಿಗೆ ಮೈ ಭಾರ ಅಂತಾನೆ ಅನ್ಸಲ್ಲ. ಇದೆಲ್ಲ self start, gear system, with headlight. ಆರಾಮಾಗಿ ಒಬ್ಬ ಸಣ್ಣ ರೈತ ಕೆಲಸ ಮಾಡ್ಕೊಂಡ್ ಬರ್ಬೋದು. ಈ ಮಿನಿ ಟ್ಯಾಕ್ಟ್ರಿ ತಗೋಬೇಕು ಅಂದ್ರೂ 3ರಿಂದ 4 ಲಕ್ಷ ರೂಪಾಯಿ ಬಂಡವಾಳ ಬೇಕು. ಇದಕ್ಕೆ ಅಷ್ಟೊಂದು ಬಂಡವಾಳ ಅವಶ್ಯಕತೆ ಇರಲ್ಲ ಸರ್ ಇದು. ಇದು ಅತಿ ಕಡಿಮೆ ಬೆಲೆ ಸರ್ ಇದು. ಇದನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಡಿಸ್ಕೌಂಟ್ ಮಾಡಿ ನಾವು ಪ್ರೈಸ್ ಹೇಳ್ಬಿಟ್ಟು ನಿಮಗೆ ಕಳಿಸ್ಕೊಡ್ತೀವಿ ಸರ್.
ಕೆಲಸ ಮಾಡುತ್ತಾರೆ?
ಸರ್, ಇದು ಬಂದ್ಬಿಟ್ಟು ಮಿನಿ ಟ್ರ್ಯಾಕ್ಟರ್ ಅಂತ ಏನಿದೆ, ಮಿನಿ ಟ್ರ್ಯಾಕ್ಟರಲ್ಲಿ ಏನೇನು ಕೆಲಸ ಮಾಡ್ಬೋದು, ಎಲ್ಲ ಕೆಲಸನೂ ಇದು ಮಾಡ್ಬೋದು ಸರ್. ಬನ್ನಿ ಸರ್, ಇದ್ರಲ್ಲಿ ತೋರಿಸ್ತೀನಿ. ಇದು ಬ್ಯಾಕ್ ಅಟ್ಯಾಚ್ಮೆಂಟ್ ಮಾಡ್ಕೋಬೋದು ಇದಕ್ಕೆ. ಇದಕ್ಕೆ ಫೈವ್ ಲೆಗ್ಗು, ನೇಗ್ಲು, ಕುಂಟೆ, ತ್ರೀ ಲೆಗ್ಗು ಎಲ್ಲದನ್ನು ಹಾಕೋಬೋದು ಇದಕ್ಕೆ. ಸಿಂಗಲ್ ಪ್ಲೋ ಟ್ರಾಲಿನೂ ಹಾಕೋಬೋದು ಸರ್. ಅಪ್ ಟು ಇದು 900 kgs, ಹತ್ತತ್ರ 1 ಟನ್ ಕೆಪಾಸಿಟಿ ಬರೋ ಟ್ರಾಲಿ ಸಿಗುತ್ತೆ ಇದಕ್ಕೆ.
ಇದರಲ್ಲಿ ರೈತರು ಏನೇನ್ ಕೆಲಸ ಮಾಡೋದು?
ಸರ್, ರೈತರು ಇವಾಗ ಇದರಲ್ಲಿ ಇವಾಗ ಸಾಲು ಅಡಿಕೆ ಟ್ಯಾಕ್ಟ್ರಿ ಬಂದ್ಬಿಟ್ಟು ಅಡಿಕೆ ಸಸಿಯಲ್ಲಿ ಈ ತರ ಹೋಗುತ್ತೆ. ಹಾಗೆ ಅಡ್ಸಸಿ ಹಾಕಿರೋರು ಅಡಿಕೆ ತೋಟದಲ್ಲಿ ಈ ತರ ಹೊಡೆಯೋಕ್ಕಾಗಲ್ಲ. ಈ ಟ್ರ್ಯಾಕ್ಟರ್ ಮೂಲಕ ಹೊಡ್ಕೋಬೋದು. ಅದು ದೊಡ್ಡ ಟ್ಯಾಕ್ಟ್ರಿ ಇದ್ರೂ ಅಷ್ಟೇ, ಇಲ್ದಿದ್ರು ಅಷ್ಟೇ. ದೊಡ್ಡ ಟ್ಯಾಕ್ಟ್ರಿ ಇದ್ರೂ ಹೊಡ್ಕೋಬೋದು, ದೊಡ್ಡ ಟ್ಯಾಕ್ಟ್ರಿ ಇಲ್ಲ ಅಂದ್ರೂ ಈ ತರ ನೋಡ್ಕೋಬೋದು, ಈ ತರ ನೋಡ್ಕೋ. ಮತ್ತೆ ತರಕಾರಿ ಸಾಲು ಇನ್ನೊಂದು ಪ್ಲಸ್ ಪಾಯಿಂಟ್ ಏನು ಅಂತಂದ್ರೆ, ತರಕಾರಿ ಸಾಲಲ್ಲಿ ಇದ್ರಲ್ಲಿ ಹೊಡೆಯೋಕ್ಕಾಗಲ್ಲ ಅಂತಾರೆ. ತುಂಬಾ ದೊಡ್ಡದಿದೆ, ತರಕಾರಿ ಸಾಲಲ್ಲಿ ಹೊಡೆಯೋಕ್ಕೆ ಇದು ತುಂಬಾ ಕಷ್ಟ ಆಗುತ್ತೆ, ತರಕಾರಿ ಗಿಡಗಳೆಲ್ಲ ಹಾಳಾಗುತ್ತೆ ಅಂತ. ಹಂಗೇನು ಆಗಲ್ಲ ಸರ್. ಇದು ಬಂದ್ಬಿಟ್ಟು ಪಿನ್ ಸಿಸ್ಟಮ್ ಇದು. ಇಷ್ಟು ಉದ್ದನೇ ಬರಲ್ಲ ರೋಟ್ರ್ ಇದು. Pin system, pin wise pin wise exchange ಮಾಡ್ಕೊಂಡು ಈ ಪಿನ್ ತಗೋದ್ರೆ ಇಷ್ಟು ರೋಟ್ರು ಬರುತ್ತೆ. ನೀವು ಇಷ್ಟು ಮಾತ್ರ ಹಾಕೊಂಡು ಹೊಡಿಬೋದು. ಇದು ತಗೋದ್ರೆ ಇಷ್ಟು ರೋಟ್ರು ಬರುತ್ತೆ. ಇಷ್ಟು ಮಾತ್ರ ಹಾಕೊಂಡು ಆರಾಮಾಗಿ ಹೊಡಿಬೋದು ರೋಟ್ರನ್ನ. ಕಂಪ್ಯಾರಿಸನ್ ಇದು ಯಾವ ಥರ ಬೇಕೋ ಆ ಥರಕ್ಕೆ ರೋಟ್ರನ್ನ ಸೈಜು ಆ ಥರಕ್ಕೆ ಮಾಡ್ಕೊಂಡು, ಸಾಲ್ ಎಷ್ಟಿದೋ ಎಲ್ಲ ಪಿನ್ ಸಿಸ್ಟಮ್ ಇದೆ, ಆ ಥರ ಮಾಡ್ಕೊಂಡು ಹೊಡಿಬೋದು ಸರ್ ಇದನ್ನ. ಯಾವುದೇ ರೀತಿ ರೈತರಿಗೆ ತೊಂದರೆ ಆಗಲ್ಲ. ತುಂಬ ಸ್ಮಾರ್ಟಾಗಿ ಬಿಟ್ಟಿದ್ದಾರೆ ಇದು. Diesel engine, 12 HP.
ಇದು ಸೆಲ್ಫ್ ಸ್ಟಾರ್ಟ್ ಸರ್, ಮತ್ತು ವಿತ್ ಹೆಡ್ಲೈಟ್ ಅಪ್ ಟು ರೈತ 7 ಗಂಟೆ ತನಕನೂ ಕೆಲಸ ಮಾಡ್ಬೋದು. ವಿತ್ ಹೆವಿ ಫೋಕಸ್ ಬರುತ್ತೆ ಇದು ಹೆಡ್ಲೈಟ್, ಮಾಮೂಲಿ ಹೆಡ್ಲೈಟ್ ಅಲ್ಲ, ಇದು ಚೆನ್ನಾಗಿ ಬರುತ್ತೆ ಇದು ಸರ್. ಇದು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಇದು ಪವರ್ ಸ್ಟೇರಿಂಗ್ ಮಾಡಿದ್ದಾರೆ ಇದು.
ಸರ್, ಇದು ಡೀಸೆಲ್ ಕನ್ಸಂಪ್ಷನ್ ಆ ಥರ?
ಡೀಸೆಲ್ ಕನ್ಸಂಪ್ಷನ್ ಬಂದ್ಬಿಟ್ಟು ಇದು ಒಂದು ಗಂಟೆಗೆ 1.25 ಲೀಟ್ರ್ ಕುಡಿಯುತ್ತೆ ಸರ್.
ಅಷ್ಟೇ?
ಹೌದು ಸರ್, ಒಂದು ಗಂಟೆ 1.25 ಲೀಟ್ರ್ ಅಷ್ಟೇ ಸರ್ ಕುಡಿಯೋದು, ಇದು ಜಾಸ್ತಿ ಕುಡಿಯಲ್ಲ. ನಾನು ಸ್ವಲ್ಪ ಹೆವಿ ಕೆಲಸ ಮಾಡ್ತೀನಿ ಅಂತಂದ್ರೆ 1.5 ಲೀಟ್ರ್ ಕುಡಿಯುತ್ತೆ ಒಂದು ಗಂಟೆಗೆ.
ಸರ್, ಇದು ರೈತರು ಬಾಡಿಗೆ ಕೊಡ್ಬೋದಾ?
ಸರ್ 100% ಬಾಡಿಗೆನೂ ಕೊಡ್ಬೋದು, ಬಾಡಿಗೆನೂ ಹೊಡಿಬೋದು ಸರ್. ಇದು ರೈತರು ಮಿನಿ ಟ್ಯಾಕ್ಟ್ರಿಗೆಲ್ಲ ಏನೇನು ಬಾಡಿಗೆ ಕೊಡ್ತಿದಾರೋ ಅದನ್ನ ಈ ಕೆಲಸ ಮಾಡುತ್ತೆ ಸರ್. ವಾರಂಟಿ ಮ್ಯಾನುಫ್ಯಾಕ್ಚರ್ ವೈಸ್ ಏನೇ ಇದ್ರು ವಾರಂಟಿ ಸಿಗುತ್ತೆ ಇದಕ್ಕೂ. ವಿತ್ ಡೀಸೆಲ್ ಇಂಜಿನ್ ಆಗಿರೋದ್ರೆ ಪ್ರತಿಯೊಂದು ಸರ್ವಿಸು, ಸ್ಪೇರ್ಸು ಎಲ್ಲ ಸಿಗುತ್ತೆ ಸರ್ ಇದರಲ್ಲಿ.
ಸರ್, ನೀವು ಇದ್ರ ಜೊತೆ ಇವೆಲ್ಲ ಫ್ರೀ ಕೊಡ್ತಾ ಇದ್ದೀರಿ?
ಇವೆಲ್ಲ ಫ್ರೀ ಕೊಡ್ತಿದ್ದೀವಿ ಇದ್ರ ಜೊತೆ, ಇವೆಲ್ಲ ಫ್ರೀ ಕೊಡ್ತಿದ್ದೀವಿ. Rotor, gauge wheel with force button tyre ಟ್ಯೂಬ್ದು ಎಲ್ಲ ಫ್ರೀ ಕೊಡ್ತಿದ್ದೀವಿ
ಸರ್, ಇದು ಬೇಕು ಅಂದರೆ ಅಡ್ರೆಸ್ ಹೇಳ್ಬೋದು.
ಸರ್. ನಮ್ಮದು ಅಡ್ರೆಸ್ ಬಂದ್ಬಿಟ್ಟು ಶ್ರೀ ಸಿದ್ದೇಶ್ವರ ಅಗ್ರಿ ಸ್ಪೇರ್ಸ್ ಕಡೂರು, ತುರುನಳ್ಳಿ ಕ್ರಾಸ್, ಉಳ್ಕಿಂಕಲ್ಲಲ್ಲಿ ಇರೋದು ಕಡೂರಲ್ಲಿ. ನೀವು ಕಡೂರಿಗೆ ಬಂದು ಅಥವಾ ನಾವು ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಲೊಕೇಶನ್ ಶೇರ್ ಮಾಡ್ತೀವಿ. ಬೇಡ ಅಂತಂದರೆ ನೀವು ಇಲ್ಲೇ ಬಂದು ತೊಗೊಂಡು ಹೋಗ್ಬೋದು ಸರ್. ಇನ್ನೊಂದು ವಿಷಯ ಅಂದರೆ ಇದನ್ನು VR ಅಲ್ಲಿ ಡಿಸ್ಪೆಸ್ ಮಾಡೋಕ್ಕಾಗಲ್ಲ, ಸುಮ್ಮನೆ ಡ್ಯಾಮೇಜಸ್ ಆಗುತ್ತೆ. ಯಾವುದಾದ್ರೂ ಒಂದು ವೆಹಿಕಲ್ ಮಾಡ್ಕೊಂಡು ಬಂದರೆ ಆರಾಮ ಆಟೋದಲ್ಲಿ ಗೀಟೋದಲ್ಲಿ ತೊಗೊಂಡು ಹೋಗ್ಬೋದು ಸರ್ ಇದು.